ಇಬ್ರಾಹಿಂ ಹಾಜಿಯವರ ಮರಣದ ನಂತರ ನಿಖರವಾಗಿ 40ನೇ ದಿನ. ಅವರ ಪ್ರತಾಪವನ್ನು ಸಾರುವ ಆ ದೊಡ್ಡ ತವರು ಮನೆಗೆ ಬೆಳಗಿನಿಂದಲೇ ಜನರು ಆಗಮಿಸಲು ಆರಂಭಿಸಿದ್ದರು. ಬಣ್ಣದಿಂದ ಕೂಡಿದ ದುಬಾರಿ ಕಾರುಗಳು ಒಳಗಿನ ಅಂಗಣದಲ್ಲಿ ಸಾಲಾಗಿ ನಿಂತಿದ್ದವು. ರಾಜಕೀಯ ಮತ್ತು ಕೈಗಾರಿಕೆಯ ಪ್ರಮುಖರು, ದೂರದಿಂದ ಬಂದ ಸಂಬಂಧಿಕರು, ಊರಿನ ಹಿರಿಯರು ಎಲ್ಲರೂ ಹಾಜಿಯವರಿಗೆ ಕೊನೆಯ ಗೌರವ ಸಲ್ಲಿಸಲು ಆಗಮಿಸಿದ್ದರು. ಒಳಗಿನ ದೊಡ್ಡ ಹಾಲ್ನಲ್ಲಿ ಕುರಾನ್ ಪಠಣದ ಸ್ವರಮಾಲಿಕೆಯು ತೆಳುವಾದ ನದಿಯಂತೆ ಹರಿಯುತ್ತಿತ್ತು. ವಾತಾವರಣದಲ್ಲಿ ಅತ್ತರ್ ಮತ್ತು ಗುಲಾಬಿಯ ಪರಿಮಳವು ತಂಗಿತ್ತು. ಬಿಳಿ ರೇಷ್ಮೆ ಸೀರೆಯಲ್ಲಿ ಸುತ್ತಿಕೊಂಡ ಆ ಭವ್ಯ ರೂಪ ಫಾತಿಮಾ ಬೀವಿ ಎಲ್ಲವನ್ನೂ ಒಂದು ನೆರಳಿನಂತೆ ಸಾಕ್ಷಿಯಾಗಿ ಕುಳಿತಿದ್ದರು. ಅವರ ಮುಖದ ಮೇಲೆ ದುಃಖದ ತೆಳುಕಲೆಗಳು ಬಿದ್ದಿದ್ದರೂ ಆ ಪ್ರತಾಪಕ್ಕೆ ಯಾವುದೇ ಕೊರತೆಯಾಗಿರಲಿಲ್ಲ. ಬಂದವರೆಲ್ಲರೊಂದಿಗೆ ಅವರು ಭಾವರಹಿತವಾಗಿ ಮಂದಹಾಸವಾಡಿದರು, ತಲೆಯಾಡಿಸಿದರು, ಅವರ ಸಂತಾಪವನ್ನು ಸ್ವೀಕರಿಸಿದರು. ಪ್ರತಿಯೊಬ್ಬರೂ ತಮ್ಮ ಗಂಡನ ಬಗ್ಗೆ ವಾಚಾಳರಾದರು. ನಾಡಿಗೆ ತುಂಬಲಾರದ ನಷ್ಟವಿದು. ಹಾಜಿಯವರಂತಹ ಒಬ್ಬರು ಇನ್ನೆಂದೂ ಇರಲಾರರು. ಮಸೀದಿಗಳಿಗೆ ಅವರು ನೀಡಿದ ಸಹಾಯ ಎಂಬ ಮಾತುಗಳು ವಾತಾವರಣದಲ್ಲಿ ಚದುರಿಬಿದ್ದವು. ಫಾತಿಮಾ ಬೀವಿಯವರು ಎಲ್ಲವನ್ನೂ ಕೇಳುತ್ತಿದ್ದರು. ಆದರೆ ಅವರ ಮನಸ್ಸು ಎಲ್ಲಿಯೂ ಇರಲಿಲ್ಲ. ಕಳೆದ 40 ದಿನಗಳಿಂದ ಪುನರಾವರ್ತನೆಯಾಗುತ್ತಿರುವ ಈ ಮಾತುಗಳು ಈಗ ಅವರ ಹೃದಯದಲ್ಲಿ ಯಾವುದೇ ಚಲನೆಯನ್ನು ಉಂಟುಮಾಡಲಿಲ್ಲ. ಕಿಟಕಿಯಿಂದ ಹೊರಗೆ ನೋಡಿದಾಗ ಗಂಡ ತಾನೇ ಬೆಳೆಸಿದ ಚಂಪಕದ ಮರವು ಹೂವುಗಳಿಂದ ಕಂಗೊಳಿಸುತ್ತಿರುವುದನ್ನು ಅವರು ಕಂಡರು. ಅವನು ಹೋದದ್ದು ತಿಳಿಯದೆ ಪ್ರಕೃತಿಯು ತನ್ನ ಕೆಲಸವನ್ನು ಮುಂದುವರೆಸಿತ್ತು. ಅವರ ಜ್ಞಾಪಕಗಳು ಹಿಂದಕ್ಕೆ ಸಂಚರಿಸಿದವು. ಇಬ್ರಾಹಿಂ ಹಾಜಿ. ಆ ಹೆಸರಿಗೆ ಸಮಾಜ ನೀಡಿದ ಮೌಲ್ಯವು ದೊಡ್ಡದಾಗಿತ್ತು. ಗಂಭೀರ, ಕಠಿಣ ಸ್ವಭಾವದ, ಯಾರಿಗೂ ಸುಲಭವಾಗಿ ಒಡ್ಡಿಕೊಡದ ಸ್ವಭಾವ. ಅವರ ವ್ಯವಹಾರ ಸಾಮ್ರಾಜ್ಯದಂತೆಯೇ ಅವರ ಸ್ವಭಾವವೂ ಇತ್ತು. ಗಟ್ಟಿಯಾದ, ರಾಜಿಯಿಲ್ಲದ. ಅವರೊಂದಿಗೆ ಸಾರ್ವಜನಿಕ ವೇದಿಕೆಗಳಲ್ಲಿ ಕಾಣಿಸಿಕೊಂಡಾಗ ತನಗೆ ದೊರೆಯುತ್ತಿದ್ದ ಗೌರವ ಮತ್ತು ಗೌರವವನ್ನು ಫಾತಿಮಾ ಬೀವಿಯವರು ಆನಂದಿಸಿದ್ದರು. ಆ ದೊಡ್ಡ ಮನುಷ್ಯನ ಪತ್ನಿಯೆಂಬ ಸ್ಥಾನವು ಅವರಿಗೆ ನೀಡಿದ ಸುರಕ್ಷತೆ ಮತ್ತು ಪ್ರತಾಪವು ಚಿಕ್ಕದಾಗಿರಲಿಲ್ಲ. ಆದರೆ ಆ ದೊಡ್ಡ ಮನೆಯ ನಾಲ್ಕು ಗೋಡೆಗಳ ಒಳಗೆ ಅವರು ಒಂದು ರೀತಿಯ ಏಕಾಂತತೆಯನ್ನು ಅನುಭವಿಸಿದ್ದರು. ಪ್ರೀತಿಗಿಂತ ಕರ್ತವ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದ ಜೀವನ. ಅವರ ಲೋಕವು ಯಾವಾಗಲೂ ಒಡ್ಡಾಟದಿಂದ ಕೂಡಿತ್ತು. ಫಾತಿಮಾಳ ಲೋಕವು ಆ ದೊಡ್ಡ ಮನೆಯಲ್ಲಿಯೂ ವಿಲಾಸಿತೆಯಲ್ಲಿಯೂ ಒಡಗಿತ್ತು. ಈಗ ಅವನು ಹೋದಾಗ ಅನುಭವಿಸುವ ಈ ಶೂನ್ಯತೆ, ಇದು ಪ್ರೀತಿಯ ನಷ್ಟದಿಂದಲೇ ಆಗಿರಬಹುದೇ ಅಥವಾ ತನಗೆ ಆಸರೆಯಾಗಿದ್ದ ಆ ದೊಡ್ಡ ಪ್ರತಾಪವು ಕಾಣೆಯಾದದ್ದರಿಂದಲೇ ಆಗಿರಬಹುದೇ? ಅವರಿಗೆ ಸ್ವತಃ ಗುರುತಿಸಲು ಸಾಧ್ಯವಾಗಲಿಲ್ಲ. ಪ್ರಾರ್ಥನೆಗಳು ಮುಗಿದವು. ಜನರು ಊಟಕ್ಕಾಗಿ ಚದುರಿದರು. ದೊಡ್ಡ ಜನಸಮೂಹದ ಗದ್ದಲದ ಮಧ್ಯೆಯೂ ಅವರು ಒಂದು ವಿಚಿತ್ರವಾದ ಒಂಟಿತನವನ್ನು ಅನುಭವಿಸಿದರು. ಯಾಂತ್ರಿಕವಾಗಿ ನಡೆಯುವ ಆಚಾರಗಳು, ಪ್ರಾಮಾಣಿಕತೆಯಿಲ್ಲದ ಮುಖಗಳು. ಅವರಿಗೆ ಉಸಿರು ಕಟ್ಟಿಕೊಂಡಂತೆ ಭಾಸವಾಯಿತು. ನಾನು ಒಮ್ಮೆ ಕಬರಸ್ಥಾನಕ್ಕೆ ಹೋಗಬೇಕು, ಅವರು ಪಕ್ಕದಲ್ಲಿದ್ದ ತಮ್ಮ ಸಹೋದರನಿಗೆ ಹೇಳಿದರು. ಬೀವಿಯವರೇ ಒಬ್ಬರೇ ಒಡನಾಡಿಗೆ, ಈ ಸಮಯದಲ್ಲಿ ನಾನು ಜೊತೆಗೆ ಬರುವೆ.
ಬೇಡ, ನಾನು ಒಬ್ಬಳೇ ಹೋಗಿದರೆ ಸಾಕು, ಅವರ ಧ್ವನಿಯು ದೃಢವಾಗಿತ್ತು. ಜನರ ಕಣ್ಣು ತಪ್ಪಿಸಿ ಯಾರ ಸಹಾಯವಿಲ್ಲದೆ ಅವರು ಹೊರಗೆ ಹೊರಟರು. ಚಾಲಕನು ಕಾರಿನೊಂದಿಗೆ ಸಿದ್ಧವಾಗಿ ನಿಂತಿದ್ದ. ಬೇಡ, ನಾನು ನಡೆದುಕೊಂಡು ಹೋಗುವೆ ಎಂದು ಹೇಳಿ ಅವನನ್ನು ಹಿಂತಿರುಗಿಸಿದರು. ತವರು ಜಾಗದ ಗಡಿಯಲ್ಲಿರುವ ಮಸೀದಿಯ ಜೊತೆಗಿರುವ ಕಬರಸ್ಥಾನಕ್ಕೆ ಅವರು ನಡೆದರು. 40 ದಿನಗಳಿಂದ ಕಟ್ಟಿಹಾಕಿದ ದುಃಖವು ಒಂದು ಅಣೆಕಟ್ಟಿನಂತೆ ಅವರ ಒಳಗೆ ತುಂಬಿತುಳುಕಿತ್ತು. ಜನರಿಲ್ಲದೆ ಯಾರೂ ಕಾಣದೆ ಅವರ ಕಬರಿನ ಬಳಿಯಲ್ಲಿ ಕುಳಿತು ಒಮ್ಮೆ ಅಳಬೇಕು. ಬಹುಶಃ ಆ ಕಣ್ಣೀರಿನ ಮೂಲಕವಾದರೂ ಅವರ ಆತ್ಮಗಳು ಮಾತಾಡಲು ಸಾಧ್ಯವಾಗಬಹುದೇ? ಕಬರಸ್ಥಾನದ ಗೇಟ್ನು ದಾಟುವಾಗ ತೆಳುವಾದ ಗಾಳಿಯು ಅವರನ್ನು ಸ್ಪರ್ಶಿಸಿತು. ಸಮಯವು ಮಧ್ಯಾಹ್ನವನ್ನು ದಾಟಿತ್ತು. ಅಲ್ಲಿ ಯಾರೂ ಇರುವುದಿಲ್ಲವೆಂದು ಅವರು ಭಾವಿಸಿದ್ದರು. ಆದರೆ ಅಲ್ಲಿ ಒಬ್ಬನಿದ್ದ. ಇಬ್ರಾಹಿಂ ಹಾಜಿಯವರ ಕಬರಿನ ಮೇಲಿನ ಹಸಿರು ಹುಲ್ಲಿನ ಮೇಲೆ ತಲೆಯಿಟ್ಟು ಒಬ್ಬ ಕೃಶವಾದ ಹುಡುಗ. ಅವನ ಭುಜಗಳು ಕಂಪಿಸುತ್ತಿದ್ದವು. ಹರಿದುಕೊಂಡ ಬಟ್ಟೆಗಳು, ಬಿಸಿಲಿನಿಂದ ವಾಡಿದ ಮುಖ, ಕಡಲತೀರದಿಂದ ಬಂದ ಹುಡುಗರಿಗೆ ಗೊತ್ತಾಗುವ ಒಂದು ರೀತಿಯ ಉಪ್ಪಿನ ವಾಸನೆಯು ಅವನನ್ನು ಆವರಿಸಿತ್ತು ಎಂದು ಫಾತಿಮಾ ಬೀವಿಗೆ ತೋರಿತು. ಅವನ ಗೋಳಾಟಕ್ಕೆ ಆಳವಾದ ಭಾವನೆಯಿತ್ತು. ಇಷ್ಟು ದಿನ ತಾನು ಒಳಗೊಡಗಿಸಿಕೊಂಡ ಕಣ್ಣೀರಿಗಿಂತಲೂ ಆ ಹುಡುಗನ ಕಣ್ಣೀರಿಗೆ ಹೆಚ್ಚಿನ ಶಾಖವಿತ್ತು. ಫಾತಿಮಾ ಬೀವಿಯವರು ಒಂದು ಕ್ಷಣ ಸ್ಥಗಿತರಾದರು. ಇವನು ಯಾರು? ತನಗೆ ತಿಳಿಯದ ತನ್ನ ಗಂಡನ ಲೋಕದ ಯಾವ ಮೂಲೆಯಿಂದ ಬಂದವನು? ಅವರು ಅವನ ಬಳಿಗೆ ನಡೆದರು. ಅವರ ಕಾಲಿನ ಸದ್ದನ್ನು ಕೇಳಿ ಅವನು ನೆಟ್ಟಿನಂತೆ ತಿರುಗಿ ನೋಡಿದ. ಭಯ ಮತ್ತು ಆಶ್ಚರ್ಯದಿಂದ ತುಂಬಿದ ಆ ಕಣ್ಣುಗಳಿಂದ ಕಣ್ಣೀರು ರೇಖೆಯಾಗಿ ಹರಿಯುತ್ತಿತ್ತು. ನೀನು ಯಾರು? ಇಲ್ಲಿ ಏನು ಕಾರಣ? ಫಾತಿಮಾ ಬೀವಿಯವರ ಧ್ವನಿಯಲ್ಲಿ ಅಧಿಕಾರದ ತೆಳು ಧ್ವನಿಯಿತ್ತು. ಅವನು ಎದ್ದು ನಿಲ್ಲಲು ಪ್ರಯತ್ನಿಸಿದ. ಕಂಪಿಸುವ ತುಟಿಗಳೊಂದಿಗೆ ಅವನು ಹೇಳಿದ, ಅವರು ನನಗೆ ದೊಡ್ಡಪ್ಪನಂತಿದ್ದರು. ಆ ಉತ್ತರವು ಫಾತಿಮಾ ಬೀವಿಯವರ ಕಿವಿಗಳಿಗೆ ಗುಡುಗಿನಂತೆ ಬಡಿಯಿತು. ದೊಡ್ಡಪ್ಪನ? ಸಮಾಜದ ಉನ್ನತರೊಂದಿಗೆ ಮಾತ್ರ ಸಂಬಂಧವಿಟ್ಟುಕೊಂಡ, ತನ್ನ ಮೊಮ್ಮಕ್ಕಳಿಗೆ ಕೂಡ ಮಂದಹಾಸವಾಡಲು ಕಂಜೂಸನಾಗಿದ್ದ ತನ್ನ ಗಂಡನನ್ನು ಈ ಕೊಳಕಿನಿಂದ ಕೂಡಿದ ಹುಡುಗ ದೊಡ್ಡಪ್ಪ ಎಂದು ಕರೆಯುತ್ತಿದ್ದಾನೆ? ಅವರಿಗೆ ನಂಬಲಾಗಲಿಲ್ಲ. ಆ ಕ್ಷಣದಲ್ಲಿ ತಾನು ಜೀವಿಸಿದ ಲೋಕದ ಆಚೆಗೆ ತನಗೆ ತಿಳಿಯದ ಒಂದು ದೊಡ್ಡ ರಹಸ್ಯವನ್ನು ಗಂಡ ಗುಪ್ತವಾಗಿಟ್ಟಿದ್ದಾನೆ ಎಂದು ಅವರ ಮನಸ್ಸು ಗುಸಗುಸಾಯಿತು. ಆ ಕಬರಿನ ಬಳಿಯಲ್ಲಿ ಆ ಹುಡುಗನ ಮುಂದೆ ನಿಂತಾಗ ತಾನು ಎಷ್ಟು ಚಿಕ್ಕವಳಾಗಿ ಹೋದೆವೆಂದು ಅವರಿಗೆ ಮೊದಲ ಬಾರಿಗೆ ತೋರಿತು. ಆ ಹುಡುಗನ ಮಾತುಗಳು ಫಾತಿಮಾ ಬೀವಿಯವರ ಹೃದಯದಲ್ಲಿ ಕೆಂಡದಂತೆ ಬಿದ್ದವು. ಮನೆಗೆ ಮರಳುವಾಗ ಆ ಪ್ರಶ್ನೆ ಅವರ ಒಳಗೆ ಮುಳುಗುತ್ತಲೇ ಇತ್ತು, ದೊಡ್ಡಪ್ಪನ? ಮನೆಗೆ ತಲುಪಿದಾಗಲೂ ಅವರ ಮನಸ್ಸು ಶಾಂತವಾಗಿರಲಿಲ್ಲ. ಜನರೆಲ್ಲ ಚದುರಿ ಹೋಗಿದ್ದರು.
ದೊಡ್ಡ ಮನೆಯ ಮೌನವು ಆ ದಿನ ಮೊದಲ ಬಾರಿಗೆ ಅವರನ್ನು ಭಯಪಡಿಸಿತು. ಪ್ರತಿಯೊಂದು ಮೂಲೆಯೂ ಗಂಡನ ಜ್ಞಾಪಕಗಳಿಂದ ತುಂಬಿತ್ತು. ಆದರೆ ಆ ಜ್ಞಾಪಕಗಳಿಗೆ ತನಗೆ ತಿಳಿಯದ ಒಂದು ಮುಖವೂ ಇದೆ ಎಂದು ತೋರಿತು. ಆ ರಾತ್ರಿ ಅವರಿಗೆ ನಿದ್ರೆ ಬರಲಿಲ್ಲ. ವಿಲಾಸದಿಂದ ಕೂಡಿದ ಆ ದೊಡ್ಡ ಮಲಗುವ ಕೊಠಡಿಯಲ್ಲಿ ದುಬಾರಿ ಹಾಸಿಗೆಯ ಮೇಲೆ ತಿರುಗಾಡುವಾಗ ಆ ಹರಿದ ಬಟ್ಟೆ ಧರಿಸಿದ ಹುಡುಗನ ಅಳುವ ಮುಖವು ಅವರ ಕಣ್ಣ ಮುಂದಿನಿಂದ ಮಾಯವಾಗಲಿಲ್ಲ. ಇವನು ಯಾರಿರಬಹುದು, ಏನಿರಬಹುದು ಇವನು ಅಳುವ ಕಾರಣ? ಮೊದಲಿಗೆ ಅವರಿಗೆ ಸಂಶಯವಾಯಿತು. ಹಾಜಿಯವರ ಮರಣದ ನಂತರ ಸಹಾಯ ಕೇಳಲು ಬಂದವರು ಬಹಳಷ್ಟು ಜನರಿದ್ದರು. ಇವನು ಒಬ್ಬ ವಂಚಕನಿರಬಹುದೇ? ಆದರೆ ಆ ಕಣ್ಣುಗಳಲ್ಲಿನ ನಿಷ್ಕಪಟವಾದ ವೇದನೆಯು ವಂಚಕನದ್ದಾಗಿರಲಿಲ್ಲ. ಅದಕ್ಕೆ ಪ್ರಾಮಾಣಿಕತೆಯ ಆಳವಿತ್ತು. ಅವರು ನನಗೆ ದೊಡ್ಡಪ್ಪನಂತಿದ್ದರು. ಆ ಮಾತುಗಳ ಮುಂದೆ ಅವರ ಎಲ್ಲ ಸಂಶಯಗಳೂ ಕರಗಿಹೋದವು. ಬಹುಶಃ ತನಗೆ ತಿಳಿಯದ ಒಬ್ಬ ಇಬ್ರಾಹಿಂ ಹಾಜಿಯವರು ಇದ್ದಿರಬಹುದೇ? ಮಸೀದಿಗಳಿಗೆ ಮತ್ತು ಅನಾಥಾಲಯಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ದಾನ ಮಾಡುವಾಗ ರಸೀದಿಗಳನ್ನು ಕೃತ್ಯವಾಗಿ ಫೈಲ್ ಮಾಡಿದ, ಪ್ರತಿಯೊಂದು ಲೆಕ್ಕವನ್ನು ಶ್ರದ್ಧೆಯಿಂದ ಇಟ್ಟಿದ್ದ ಗಂಡನ ಚಿತ್ರವೂ ಅವರ ಮನಸ್ಸಿನಲ್ಲಿತ್ತು. ಆ ಲೆಕ್ಕಗಳಲ್ಲಿ ಒಳಗೊಂಡಿರದ ಒಂದು ಲೋಕವೂ ಅವನಿಗೆ ಇದ್ದಿತೇ? ಮರುದಿನ ಬೆಳಿಗ್ಗೆ ಅವರು ಒಂದು ಅಪರೂಪದ ಪ್ರೇರಣೆಯೊಂದಿಗೆ ಗಂಡನ ಕಚೇರಿಯ ಕೊಠಡಿಗೆ ಕಾಲಿಟ್ಟರು. ಜೀವಿತದಲ್ಲಿ ಮೊದಲ ಬಾರಿಗೆ ಅವರು ಆ ಕೊಠಡಿಯಲ್ಲಿ ಒಬ್ಬರೇ ಕಾಲಿಟ್ಟರು. ಅವನು ಬದುಕಿದ್ದಾಗ ಆ ಕೊಠಡಿಯು ನಿಷೇಧಿತ ಪ್ರದೇಶದಂತಿತ್ತು. ಆ ಕೊಠಡಿಯ ಗಂಭೀರತೆಯು ಅವನ ಸ್ವಭಾವದಂತಿತ್ತು. ಅವರು ಅವನ ಫೈಲ್ಗಳನ್ನು ಒಂದೊಂದಾಗಿ ತೆರೆದು ನೋಡಿದರು. ದೊಡ್ಡ ದಾನಗಳ ಲೆಕ್ಕಗಳು, ವ್ಯವಹಾರ ಒಪ್ಪಂದಗಳ ದಾಖಲೆಗಳು ಎಲ್ಲವೂ ಕೃತ್ಯವಾಗಿ ಜೋಡಿಸಿಡಲಾಗಿತ್ತು. ಪ್ರತಿಯೊಂದು ದಾಖಲೆಯೂ ಸಮಾಜದಲ್ಲಿ ಅವನಿಗೆ ಇದ್ದ ಸ್ಥಾನವನ್ನು ದೃಢಪಡಿಸಿತು. ಆದರೆ ಫಾತಿಮಾ ಬೀವಿಯವರು ಹುಡುಕಿದ್ದು ಅದನ್ನಾಗಿರಲಿಲ್ಲ. ಅವರು ಹುಡುಕಿದ್ದು ಆ ಲೆಕ್ಕಗಳಲ್ಲಿ ಒಳಗೊಂಡಿರದ ಹೆಸರು ಮತ್ತು ಕೀರ್ತಿಯನ್ನು ಬಯಸದ ಒಬ್ಬ ಸಾಮಾನ್ಯ ಮನುಷ್ಯನನ್ನಾಗಿತ್ತು. ಗಂಟೆಗಟ್ಟಲೆ ಅವರು ಆ ಕೊಠಡಿಯಲ್ಲಿ ಕಳೆದರು. ಏನೂ ಕಂಡುಹಿಡಿಯಲಾಗಲಿಲ್ಲ. ನಿರಾಶೆಯೊಂದಿಗೆ ಎದ್ದು ನಿಲ್ಲಲು ಆರಂಭಿಸಿದಾಗ ಮೇಜಿನ ಕೆಳಗಿರುವ ಒಂದು ಹಳೆಯ ಮರದ ಪೆಟ್ಟಿಗೆಯ ಮೇಲೆ ಅವರ ಕಣ್ಣು ಬಿದ್ದಿತು. ಅವನು ತನ್ನ ಹಳೆಯ ವಸ್ತುಗಳನ್ನು ಇಡುತ್ತಿದ್ದ ಪೆಟ್ಟಿಗೆಯಾಗಿತ್ತು. ಯಾರೂ ಅದನ್ನು ತೆರೆದು ನೋಡುತ್ತಿರಲಿಲ್ಲ. ಒಂದು ರೀತಿಯ ಕುತೂಹಲದಿಂದ ಅವರು ಅದನ್ನು ತೆರೆದರು. ಒಳಗೆ ಹಳೆಯ ಡೈರಿಗಳು, ಕೆಲವು ಪತ್ರಗಳು, ಹಳೆಯ ಕನ್ನಡಕ, ಗಡಿಯಾರ ಎಲ್ಲವೂ ಧೂಳಿನಿಂದ ಮುಚ್ಚಿಹೋಗಿತ್ತು. ಆ ಹಳೆಯ ವಸ್ತುಗಳ ನಡುವೆ ಸಂಪೂರ್ಣವಾಗಿ ಹೊಂದಿಕೊಳ್ಳದ ಒಂದು ಸಣ್ಣ ಗಮನ ಸೂಚನೆಯ ಪುಸ್ತಕವನ್ನು ಅವರು ಕಂಡರು. ಅಗ್ಗದ ಸಾಮಾನ್ಯ ಅಂಗಡಿಗಳಲ್ಲಿ ಖರೀದಿಸುವ ಒಂದು ಸಣ್ಣ ಪುಸ್ತಕ. ಅದರ ಹೊರಗಿನ ಕವರಿನ ಮೇಲೆ ಯಾವುದೇ ಚಿತ್ರವಾಗಲಿ ಹೆಸರಾಗಲಿ ಇರಲಿಲ್ಲ. ಕಂಪಿಸುವ ಕೈಗಳೊಂದಿಗೆ ಫಾತಿಮಾ ಬೀವಿಯವರು ಆ ಪುಸ್ತಕವನ್ನು ಕೈಗೆ ತೆಗೆದುಕೊಂಡರು. ಅದರ ಪುಟಗಳನ್ನು ತಿರುಗಿಸುವಾಗ ಅವರ ಹೃದಯವು ಜೋರಾಗಿ ಬಡಿಯಿತು. ಅದು ಕೇವಲ ಒಂದು ಗಮನಸೂಚನೆಯ ಪುಸ್ತಕವಾಗಿರಲಿಲ್ಲ. ಅದು ಒಂದು ರಹಸ್ಯ ಲೋಕಕ್ಕೆ ಕಾಲಿಡುವ ದ್ವಾರವಾಗಿತ್ತು. ಮೊದಲ ಪುಟದಲ್ಲಿ ಒಂದು ಪ್ರಾರ್ಥನೆಯನ್ನು ಬರೆಯಲಾಗಿತ್ತು. ನನ್ನ ಒಡೆಯನೇ, ನನ್ನ ಬಲಗೈ ಕೊಡುವುದನ್ನು ನನ್ನ ಎಡಗೈ ತಿಳಿಯದಿರಲಿ ಎಂದು ನೀನು ನನ್ನನ್ನು ಆಶೀರ್ವದಿಸು.
ಮುಂದಿನ ಪುಟಗಳಿಂದ ಅವರು ಕಂಡದ್ದು ಹೆಸರುಗಳು ಮತ್ತು ಸಂಖ್ಯೆಗಳ ಒಂದು ದೀರ್ಘ ಸಾಲಾಗಿತ್ತು. ಅವರಿಗೂ ಅವರ ಕುಟುಂಬಕ್ಕೂ ತಿಳಿಯದ ಹೆಸರುಗಳು, ಕಡಲತೀರದ ಗ್ರಾಮಗಳ ಹೆಸರುಗಳು. ಪ್ರತಿಯೊಂದು ಹೆಸರಿಗೆ ಎದುರಾಗಿ ಸಣ್ಣ ಮೊತ್ತಗಳನ್ನು ಗುರುತಿಸಲಾಗಿತ್ತು. ನಜೀಬ್ 10ನೇ ತರಗತಿಯ ಶುಲ್ಕ, ಆಮಿನಾ ಒಕ್ಕಣೆಯಂತ್ರ, ರಶೀದ್ ಅಂಗಡಿ ಆರಂಭಕ್ಕೆ. ಪ್ರತಿಯೊಂದು ಪುಟವನ್ನು ತಿರುಗಿಸುವಾಗಲೂ ಫಾತಿಮಾ ಬೀವಿಯವರು ಆಘಾತಕ್ಕೊಳಗಾದರು. ತಾನು ಕಂಡ ಪ್ರತಾಪದ ಕೋಟೆಯ ಒಳಗೆ ಜೀವಿಸಿದ ಇಬ್ರಾಹಿಂ ಹಾಜಿಯವರು ಈ ಪುಸ್ತಕದಲ್ಲಿರಲಿಲ್ಲ. ಇದು ಒಬ್ಬ ಇನ್ನೊಬ್ಬನಾಗಿದ್ದ. ಯಾರೂ ಕಾಣದೆ, ಯಾರ ಗುಣಗಾನವನ್ನು ಬಯಸದೆ, ಬಡವರ ಕಣ್ಣೀರನ್ನು ಒರೆಸಿದ ಒಬ್ಬ ಸಾಮಾನ್ಯ ಮನುಷ್ಯ. ತಾನು ಇಷ್ಟು ಕಾಲ ಜೊತೆಯಲ್ಲಿ ಜೀವಿಸಿದ್ದು ಈ ಮನುಷ್ಯನೊಂದಿಗೆ ಅಲ್ಲ, ಅವನ ನೆರಳಿನೊಂದಿಗೆ ಮಾತ್ರವೇ ಎಂಬ ತಿಳಿವು ಒಂದು ದೊಡ್ಡ ಅಲೆಯಂತೆ ಬಂದು ಅವರ ಕಾಲಿನ ಕೆಳಗಿನ ಮಣ್ಣನ್ನು ಕೊಚ್ಚಿಕೊಂಡು ಹೋಯಿತು. ಆ ಕ್ಷಣ ಆ ಕೊಠಡಿಯಲ್ಲಿ ಕುಳಿತಾಗ ಅವರು ಮೊದಲ ಬಾರಿಗೆ ಒಂಟಿಯಾಗಿರಲಿಲ್ಲ. ತಾನು ಹುಡುಕುತ್ತಿದ್ದ ಗಂಡನ ಆತ್ಮವು ಆ ಪುಸ್ತಕದ ಅಕ್ಷರಗಳ ಮೂಲಕ ಅವರೊಂದಿಗೆ ಮಾತಾಡಲು ಆರಂಭಿಸಿತ್ತು. ಆತ್ಮದ ಒಡನಾಟ. ಆ ಸಣ್ಣ ಗಮನ ಸೂಚನೆಯ ಪುಸ್ತಕದ ಪ್ರತಿಯೊಂದು ಪುಟವೂ ಫಾತಿಮಾ ಬೀವಿಯವರ ಹೃದಯದಲ್ಲಿ ಕಿಡಿಯನ್ನು ಕೆದಕಿತು. ಅದು ಕೇವಲ ಒಂದು ಲೆಕ್ಕದ ಪುಸ್ತಕವಾಗಿರಲಿಲ್ಲ, ಅದು ಒಂದು ಜೀವನವಾಗಿತ್ತು. ಕಣ್ಣೀರಿನ ಮತ್ತು ಪ್ರಾರ್ಥನೆಯ ಶಾಯಿಯಿಂದ ಬರೆದ ಜೀವನ. ಒಂದು ಪುಟದಲ್ಲಿ ಇಂತಹದ್ದೊಂದು ಗುರುತು ಇತ್ತು. ಇಂದು ರಶೀದ್ನ ಸಾಮಾನ್ಯ ಸರಕಿನ ಅಂಗಡಿಯನ್ನು ಆರಂಭಿಸಲಾಯಿತು. ಅವನ ಕಣ್ಣುಗಳಲ್ಲಿನ ಕಾಂತಿಯನ್ನು ಕಂಡಾಗ ವರ್ಷಗಳ ಹಿಂದೆ ನನ್ನ ತಂದೆಯ ಕೈಯನ್ನು ಹಿಡಿದು ಮೊದಲ ಬಾರಿಗೆ ಪಟ್ಟಣಕ್ಕೆ ಹೋದದ್ದು ಜ್ಞಾಪಕಕ್ಕೆ ಬಂತು. ಆಗ ನಾನೂ ಇದೇ ರೀತಿಯಾಗಿ ಕನಸು ಕಂಡಿದ್ದೆ. ಒಡೆಯನೇ, ಅವನ ಕನಸುಗಳಿಗೆ ರೆಕ್ಕೆಗಳನ್ನು ನೀಡು. ಮತ್ತೊಂದು ಪುಟದಲ್ಲಿ ಆಮಿನಾಳ ತಾಯಿ ಇನ್ನೂ ಒಡ್ಡಾಟದಿಂದ ಪ್ರಾರ್ಥಿಸಿದಳು. ಒಕ್ಕಣೆ ಯಂತ್ರವನ್ನು ಕೊಡಲ್ಪಟ್ಟಾಗ ಆ ಹುಡುಗಿ ಅಳುತ್ತಿದ್ದಳು. ಕಳೆದ ವಾರ ಫಾತಿಮಾ ಹೊಸ ಸೀರೆಗಾಗಿ ಒಡ್ಡಾಟ ಮಾಡಿದಾಗ ನಾನು ಕೋಪಗೊಂಡಿದ್ದೆ. ಆ ಹಣವಿದ್ದರೆ ಈ ಕರಾವಳಿಯ ಎಷ್ಟೋ ಹೆಣ್ಣುಮಕ್ಕಳಿಗೆ ಒಂದು ಜೀವನೋಪಾಯವನ್ನು ಕೊಡಬಹುದಿತ್ತು. ನನ್ನ ಫಾತಿಮಾಳೊಡನೆ ನಾನು ಮಾಡುವುದು ಸರಿಯೇ? ಈ ಲೋಕವನ್ನು ಅವಳಿಂದ ಮರೆಮಾಡುವುದು ತಪ್ಪೇ? ಆದರೆ ಅವಳಿಗೆ ಇದನ್ನೆಲ್ಲ ತಡೆದುಕೊಳ್ಳಲು ಸಾಧ್ಯವಾಗದು. ಅವಳು ಬೆಳೆದ ಸನ್ನಿವೇಶಗಳೇ ಹಾಗಿವೆ. ಆ ಸಾಲುಗಳನ್ನು ಓದಿದಾಗ ಫಾತಿಮಾ ಬೀವಿಯವರ ಕಣ್ಣುಗಳು ತುಂಬಿ ಒಡ್ಡಿತು. ತಾನು ಚಿನ್ನ ಮತ್ತು ರೇಷ್ಮೆಗಾಗಿ ಒಡ್ಡಾಟ ಮಾಡಿದ ಕ್ಷಣಗಳನ್ನು ಯೋಚಿಸಿದಾಗ ಅವರಿಗೆ ಸ್ವತಃ ಲಜ್ಜೆಯಾಯಿತು. ತಾನು ಒಡ್ಡಾಡಿದಾಗ ತನ್ನ ಗಂಡ ಈ ಕೊಳಕಿನಿಂದ ಕೂಡಿದ ಜೀವನಗಳಿಗೆ ಆಸರೆಯಾಗುತ್ತಿದ್ದ. ಅವನ ಗಂಭೀರತೆಯ ಹಿಂದೆ ಇಷ್ಟೊಂದು ದೊಡ್ಡ ಪ್ರೀತಿಯ ಸಾಗರವಿತ್ತೆಂದು ತಾನು ಏಕೆ ತಿಳಿಯಲಿಲ್ಲ? ಅವರು ಆ ಪುಸ್ತಕವನ್ನು ಎದೆಗೊತ್ತಿಕೊಂಡು ಒಡ್ಡಾಟದಿಂದ ಅಳುತ್ತಿದ್ದರು. ಆ ಕಣ್ಣೀರಿಗೆ ಪಶ್ಚಾತ್ತಾಪದ ಶಾಖವಿತ್ತು. ಇಷ್ಟು ಕಾಲ ತಾನು ಯಾರೊಡನೆ ಜೀವಿಸಿದ್ದೆ ಎಂಬ ಪ್ರಶ್ನೆಗೆ ಈಗ ಅವರಿಗೆ ಉತ್ತರವಿತ್ತು.
ತಾನು ಒಬ್ಬ ಮನುಷ್ಯನೊಂದಿಗೆ ಜೀವಿಸಿರಲಿಲ್ಲ, ಒಂದು ನೆರಳಿನೊಂದಿಗೆ ಜೀವಿಸಿದ್ದೆ. ಯಥಾರ್ಥ ಇಬ್ರಾಹಿಂ ಹಾಜಿಯವರು ಈ ಡೈರಿಯ ಕುರಿತುಗಳಲ್ಲಿಯೂ ಆ ಬಡವರ ಹೃದಯಗಳಲ್ಲಿಯೂ ಜೀವಿಸಿದ್ದರು. ಆ ರಾತ್ರಿ ಅವರು ಒಂದು ತೀರ್ಮಾನವನ್ನು ತೆಗೆದುಕೊಂಡರು. ಈ ರಹಸ್ಯವು ಇನ್ನೂ ರಹಸ್ಯವಾಗಿರಬಾರದು. ತನ್ನ ಗಂಡನ ಆತ್ಮವು ಎಲ್ಲಿ ಇತ್ತೆಂದು ತಾನು ತಿಳಿದಂತೆ ಆ ಬೆಳಕನ್ನು ಲೋಕವು ಕಾಣಬೇಕು. ಅದಕ್ಕಿಂತಲೂ ತನಗೆ ಆ ಲೋಕವನ್ನು ನೇರವಾಗಿ ಕಾಣಬೇಕು. ಆ ಡೈರಿಯಲ್ಲಿ ಮೊದಲಿಗೆ ಕಂಡ ಹೆಸರು ಅವರ ಮನಸ್ಸಿನಲ್ಲಿ ಗುರುತಾಗಿತ್ತು, ನಜೀಬ್. ಮರುದಿನ ಬೆಳಿಗ್ಗೆ ಯಾರೂ ಎಚ್ಚರಗೊಳ್ಳುವ ಮುಂಚೆ ಫಾತಿಮಾ ಬೀವಿಯವರು ಎದ್ದರು. ಅವರು ತಾವು ಧರಿಸಿದ ಎಲ್ಲಾ ಸಾಮಾನ್ಯವಾದ ಹತ್ತಿ ಸೀರೆಯನ್ನು ಧರಿಸಿದರು. ಯಾವುದೇ ಒಡವೆಗಳನ್ನು ಧರಿಸಲಿಲ್ಲ. ಕನ್ನಡಿಯಲ್ಲಿ ನೋಡಿದಾಗ ಅವರಿಗೆ ಸ್ವತಃ ಅಪರಿಚಿತತೆಯ ಭಾವನೆಯಾಯಿತು. ಪ್ರತಾಪದ ಮುಖವಾಡವಿಲ್ಲದ ಒಂದು ಸಾಮಾನ್ಯ ಸ್ತ್ರೀ. ಅವರು ಚಾಲಕನನ್ನು ಕರೆದರು. ಗಾಡಿಯನ್ನು ತೆಗೆ, ನಾವೊಂದು ಸ್ಥಳಕ್ಕೆ ಹೋಗಬೇಕಿದೆ. ಎಲ್ಲಿಗೆ ಬೀವಿಯವರೇ? ಕರಾವಳಿಗೆ, ಅವರು ಹೇಳಿದರು. ದುಬಾರಿ ಮರ್ಸಿಡೀಸ್ ಕಾರು ಟಾರ್ ರಸ್ತೆಯಿಂದ ತಿರುಗಿ ಕಿರಿದಾದ, ಒಡೆದಿರುವ ದಾರಿಗೆ ಕಾಲಿಟ್ಟಾಗ ಚಾಲಕನು ಸಂಶಯದಿಂದ ಅವರನ್ನು ತಿರುಗಿ ನೋಡಿದ. ಫಾತಿಮಾ ಬೀವಿಯವರು ಏನೂ ಹೇಳಲಿಲ್ಲ. ಅವರ ಕಣ್ಣುಗಳು ಹೊರಗಿನ ದೃಶ್ಯಗಳ ಮೇಲೆಯೇ ಇದ್ದವು. ಒಲೆಯಿಂದ ಕಟ್ಟಿದ ಕುಡಿಗಳು, ಮೀನುಗಾರಿಕೆಯ ಬಲೆಯನ್ನು ಒಣಗಿಸಲು ಇಟ್ಟ ಅಂಗಣಗಳು, ರಸ್ತೆಯ ಬದಿಯಲ್ಲಿ ಆಡುವ ಬೆತ್ತಲೆ ಮಕ್ಕಳು. ಕಾರಿನ ಗಾಜಿನಾಚೆ ಅವರು ಕಂಡದ್ದು ಒಂದು ಇನ್ನೊಂದು ಲೋಕವಾಗಿತ್ತು. ತಾನು ಜೀವಿಸಿದ ಲೋಕದಿಂದ ಬಹಳ ದೂರವಿರುವ, ಆದರೆ ತನ್ನ ಗಂಡನು ತನ್ನ ಹೃದಯಕ್ಕೆ ಹತ್ತಿರವಾಗಿಟ್ಟ ಒಂದು ಲೋಕ. ಅವರು ನಜೀಬ್ನ ಹೆಸರು ಮತ್ತು ಅಲ್ಲಿನ ಪ್ರಧಾನ ಮಸೀದಿಯ ಹೆಸರನ್ನು ಚಾಲಕನಿಗೆ ಹೇಳಿಕೊಟ್ಟರು. ಒಂದು ಚಹಾ ಅಂಗಡಿಯ ಮುಂದೆ ಕಾರು ನಿಲ್ಲಿಸಿ ವಿಚಾರಿಸಿದಾಗ ಎಲ್ಲರಿಗೂ ನಜೀಬ್ನನ್ನು ತಿಳಿದಿತ್ತು. ಕಡಲಲ್ಲಿ ಸಿಲುಕಿ ಸತ್ತ ಇಸ್ಮಾಯಿಲ್ನ ಮಗನಲ್ಲವೇ? ಆ ಮೂಲೆಯಲ್ಲಿ ಕಾಣುವ ಹಸಿರು ಬಣ್ಣದ ಮನೆಯೇ. ಅವರ ಕಾರು ಆ ಸಣ್ಣ ಮನೆಯ ಮುಂದೆ ನಿಂತಾಗ ಅಂಗಣದಿಂದ ಕೆಲವು ಮಕ್ಕಳು ಆಶ್ಚರ್ಯದಿಂದ ಓಡಿಬಂದರು. ಆ ಮನೆಯ ಬಾಗಿಲ ಬಳಿ ಒಬ್ಬ ಸ್ತ್ರೀ ಕಾಣಿಸಿಕೊಂಡಳು, ನಜೀಬ್ನ ತಾಯಿ. ಅವಳ ಮುಖದ ಮೇಲೆ ಭಯ ಮತ್ತು ಕುತೂಹಲದ ನೆರಳು ಕಾಣಿಸಿತು. ಫಾತಿಮಾ ಬೀವಿಯವರು ಕಾರಿನಿಂದ ಇಳಿದರು. ಅವರ ಕಾಲುಗಳು ಕೊಳಕಿನಿಂದ ಕೂಡಿದ ಆ ಮಣ್ಣಿನಲ್ಲಿ ಒಡಗಿದಾಗ ತಾನು ಇನ್ನೊಂದು ಲೋಕದಲ್ಲಿ ಕಾಲಿಟ್ಟಂತೆ ಅವರಿಗೆ ಭಾಸವಾಯಿತು. ನಾನು ಇಬ್ರಾಹಿಂ ಹಾಜಿಯವರ ಪತ್ನಿಯಾಗಿದ್ದೇನೆ, ಅವರ ಧ್ವನಿಯು ತಡವರಿತು. ಆ ಮಾತುಗಳನ್ನು ಕೇಳಿದ ಕೂಡಲೇ ಆ ಸ್ತ್ರೀಯ ಕಣ್ಣುಗಳು ತುಂಬಿ ಒಡ್ಡಿತು. ಅವಳು ಒಳಗೆ ನೋಡಿ ಕರೆದಳು, ನಜೀಬ್, ಮಗನೇ, ಇಲ್ಲಿಗೆ ಬಾ. ಒಳಗಿನಿಂದ ಹೊರಗೆ ಬಂದವನು ಅದೇ ಹುಡುಗನಾಗಿದ್ದ. ಕಬರಸ್ಥಾನದಲ್ಲಿ ಕಂಡ ಅದೇ ಮುಖ. ಆದರೆ ಈಗ ಆ ಕಣ್ಣುಗಳಲ್ಲಿ ಭಯವಿರಲಿಲ್ಲ, ತಡೆಯಲಾಗದ ಆಶ್ಚರ್ಯವಿತ್ತು. ತಮ್ಮ ಸಣ್ಣ ಕುಡಿಯ ಅಂಗಣದಲ್ಲಿ ತನಗೆ ದೊಡ್ಡಪ್ಪನಂತಿದ್ದ ಆ ದೊಡ್ಡ ಮನುಷ್ಯನ ಪತ್ನಿಯು ನಿಂತಿರುವುದು. ಅವನಿಗೆ ಏನೂ ಮಾತಾಡಲಾಗದೆ ನಿಂತುಹೋದ.
ಫಾತಿಮಾ ಬೀವಿಯವರು ಅವನ ಬಳಿಗೆ ಹೋಗಿ ಅವನ ತಲೆಯನ್ನು ಮೃದುವಾಗಿ ಸವರಿದರು. ನೀನೇನೇ ನಜೀಬ್, ತಾನೇ? ಅವನು ಒಪ್ಪಿಕೊಂಡಂತೆ ತಲೆಯಾಡಿಸಿದ. ಆ ಕ್ಷಣ ಆ ಕರಾವಳಿ ಗ್ರಾಮದ ಒಂದು ಬಡವನ ಮನೆಯ ಅಂಗಣದಲ್ಲಿ ಒಬ್ಬ ಪ್ರತಾಪಿಯಾದ ಸ್ತ್ರೀಯ ಮತ್ತು ಒಬ್ಬ ಬಡವನಾದ ಹುಡುಗನ ಕಣ್ಣುಗಳು ಒಂದೇ ರೀತಿಯಾಗಿ ತುಂಬಿ ಒಡ್ಡಿತು. ಅದು ಎರಡು ಲೋಕಗಳ ಸಂಗಮವಾಗಿರಲಿಲ್ಲ, ಒಂದೇ ಪ್ರೀತಿಯ ಹೆಸರಿನಲ್ಲಿ ಒಂದಾದ ಎರಡು ಹೃದಯಗಳ ಸಮಾವೇಶವಾಗಿತ್ತು. ನನ್ಮೆಯ ತಿಳಿವು. ನಜೀಬ್ನ ತಾಯಿ ರುಕಿಯಾ ಒಂದು ಹಳೆಯ ಚಾಪೆಯನ್ನು ಹಾಸಿ ಫಾತಿಮಾ ಬೀವಿಯವರನ್ನು ಕುಳಿತುಕೊಳ್ಳಲು ಆಹ್ವಾನಿಸಿದಳು. ಆ ಸಣ್ಣ ಮನೆಯ ಕಿರಿದಾದ ಕೊಠಡಿಯಲ್ಲಿ ಕುಳಿತಾಗ ತನ್ನ ದೊಡ್ಡ ತವರು ಮನೆಯ ಮಾರ್ಬಲ್ ತಳದಿಂದಲೂ ಒಂದು ರೀತಿಯ ಆತ್ಮೀಯ ಸಂಬಂಧವು ಆ ಚಾಪೆಯೊಂದಿಗೆ ಇದೆ ಎಂದು ಫಾತಿಮಾ ಬೀವಿಗೆ ತೋರಿತು. ರುಕಿಯಾ ಒಂದು ಗ್ಲಾಸ್ನಲ್ಲಿ ಕಪ್ಪು ಚಹಾವನ್ನು ತುಂಬಿ ನೀಡಿದಳು. ಅದರ ಸಿಹಿಗೆ ಪ್ರೀತಿಯ ರುಚಿಯಿತ್ತು. ಹಾಜಿಯವರು ಬಂದಾಗಲೆಲ್ಲ ಇಲ್ಲಿ ಕುಳಿತು ಚಹಾವನ್ನು ಕುಡಿಯುತ್ತಿದ್ದರು, ರುಕಿಯಾ ಹೇಳಲು ಆರಂಭಿಸಿದಳು. ದೊಡ್ಡ ಮನುಷ್ಯನೆಂಬ ಯಾವ ಭಾವನೆಯೂ ಇರಲಿಲ್ಲ. ಅವರು ನಮ್ಮೆಲ್ಲರ ಕಾರಣವರಂತೆ ಇದ್ದರು. ನನ್ನ ಇಸ್ಮಾಯಿಲ್ ಕಡಲಿಗೆ ಹೋಗಿ ಮರಳಿ ಬರದೇ ಇದ್ದಾಗ ಈ ಮಕ್ಕಳೊಂದಿಗೆ ಏನು ಮಾಡಬೇಕೆಂದು ತಿಳಿಯದೆ ನಾನು ದಣಿದು ಹೋಗಿದ್ದೆ. ಆಗ ದೇವರು ಕಳುಹಿಸಿದಂತೆ ಹಾಜಿಯವರು ಇಲ್ಲಿಗೆ ಬಂದರು. ನಜೀಬ್ನ ಶಿಕ್ಷಣವು ಮೊಟಕಾಗಬಾರದೆಂದು ಹೇಳಿದರು. ಅವನು ಓದಿ ದೊಡ್ಡವನಾಗುವುದನ್ನು ಕಾಣಬೇಕೆಂಬುದು ಅವರ ದೊಡ್ಡ ಆಸೆಯಾಗಿತ್ತು. ನಜೀಬ್ ಅವರ ಸಂಭಾಷಣೆಯನ್ನು ಮೌನವಾಗಿ ಕೇಳುತ್ತಾ ಪಕ್ಕದಲ್ಲಿ ಕುಳಿತಿದ್ದ. ಅವನ ಕಣ್ಣುಗಳಲ್ಲಿ ಭಯದ ಕಲೆ ಮಾಯವಾಗತೊಡಗಿತ್ತು. ಬದಲಿಗೆ ತನ್ನ ದೊಡ್ಡಪ್ಪನ ಬಗ್ಗೆ ಹೇಳಲು ಕಿಟ್ಟಿದ ಅವಕಾಶದ ಕಾಂತಿಯು ಆ ಕಣ್ಣುಗಳಲ್ಲಿ ತುಂಬಿತ್ತು. ದೊಡ್ಡಪ್ಪ ನನಗೆ ಪುಸ್ತಕಗಳನ್ನು ಕೊಡುತ್ತಿದ್ದರು, ಪೆನ್ನು ಕೊಡುತ್ತಿದ್ದರು. ತದನಂತರ ಹೇಳುತ್ತಿದ್ದರು, ನಜೀಬ್, ಜ್ಞಾನವೇ ದೊಡ್ಡ ಆಯುಧ. ಅದನ್ನು ಯಾರೂ ನಿನ್ನಿಂದ ಕದಿಯಲಾರರು ಎಂದು ಅವನು ಜ್ಞಾಪಕ ಮಾಡಿಕೊಂಡ. ಫಾತಿಮಾ ಬೀವಿಯವರು ಪ್ರತಿಯೊಂದು ಮಾತನ್ನೂ ಒಂದು ಪ್ರಾರ್ಥನೆಯಂತೆ ಕೇಳಿದರು. ತನ್ನ ಗಂಡನ ಧ್ವನಿಯು ಆ ಬಡವರ ಮಾತುಗಳ ಮೂಲಕ ಪುನರ್ಜನನವಾಗುತ್ತಿರುವುದನ್ನು ಅವರು ಗುರುತಿಸಿದರು. ನನಗೆ ಅವರು ಸಹಾಯ ಮಾಡಿದ ಕೆಲವರನ್ನು ಭೇಟಿಯಾಗಬೇಕು, ಫಾತಿಮಾ ಬೀವಿಯವರು ನಜೀಬ್ಗೆ ಹೇಳಿದರು. ಆ ಮಾತುಗಳನ್ನು ಕೇಳಿದಾಗ ನಜೀಬ್ನ ಮುಖವು ವಿಕಸಿತವಾಯಿತು. ಆ ಕ್ಷಣದಲ್ಲಿ ಅವನು ಜಗತ್ತಿನ ಅತ್ಯಂತ ಸಂತೋಷದಾಯಕ ವ್ಯಕ್ತಿಯಾಗಿದ್ದ. ತನ್ನ ದೊಡ್ಡಪ್ಪನ ಒಳ್ಳೆಯತನದ ಲೋಕವನ್ನು ಅವನ ಪ್ರಿಯರಿಗೆ ತೋರಿಸಿಕೊಡಲು ಕಿಟ್ಟಿದ ಅವಕಾಶ. ಅವನು ಮುಂದೆ ನಡೆದ. ಫಾತಿಮಾ ಬೀವಿಯವರು ಅವನನ್ನು ಅನುಸರಿಸಿದರು. ದುಬಾರಿ ಕಾರು ಆ ಗ್ರಾಮಕ್ಕೆ ಹೊಂದಿಕೊಳ್ಳದಿತ್ತು. ಅವರು ಕೊಳಕಿನಿಂದ ಕೂಡಿದ ಇಕ್ಕಟ್ಟಾದ ದಾರಿಗಳ ಮೂಲಕ ನಡೆದರು. ಮೊದಲಿಗೆ ಅವರು ಆಮಿನಾಳ ಮನೆಗೆ ಹೋದರು. ಅಂಗಣದಲ್ಲಿ ಹೊಸ ಒಕ್ಕಣೆ ಯಂತ್ರದಲ್ಲಿ ಬಟ್.